ಇದು ಹರಿಹರ ಮಂದಿರ ಅಂತೇಳಿ, ಕರ್ನಾಟಕ ಮತ್ತು ಕೇರಳ ಬಾರ್ಡ್ರು.
ಹ್ಮ್
ಈಗ ಒಂದು ಮೇನ್ ಡೋರ್ ಮಾಡಬೇಕಾದ್ರೆ ನಿಮಗೆ ಆರರಿಂದ ಎಂಟು ಲಕ್ಷ ರೂಪಾಯಿ ಆಗ್ತದೆ ಅನ್ನ ಬಸಿಯುವಂಥದ್ದು.
ಹ್ಮ್ ತೊಟ್ಲಿನ ಅಂಗಡಿ ಇವಾಗ ನೋಡೋದೇ ಇಲ್ವಲ್ಲ, ಇವಾಗ ನೋಡ್ತಾ ಇದೀವಿ ನೋಡಿ.
ಹ್ಞೂ ಇದು ಇದು ಅನ್ನ ಬಸಿಯುವಂಥದ್ದು ಒಂದು ಮಾರ್ಕೆಟು.
ಅದಕ್ಕೆ ಒಂದು ಮಾರ್ಕೆಟು. ಓಕೆ. ಓ,
ಇದು ರೇಡಿಯೋ ಶಾಪ್ ಮತ್ತು ಗ್ರಾಮಫೋನ್.
ಡಿಸೈನ್ ಇವಾಗಲೂ ಮಾಡೋರು ಇದ್ದಾರಾ?
ಹಾಂ, ಇದ್ದಾರೆ. ಇದು ಕೇರಳ ಶೈಲಿ, ಅಂದರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದು.
ರೀಕ್ರಿಯೇಟ್ ಮಾಡೋರು ಕೇರಳ.
ಅಂದರೆ ಇದು ಗಂಡಬೇರುಂಡ ವಿಜಯನಗರ ಸಾಮ್ರಾಜ್ಯ.
ಹ್ಞೂ ಹ್ಞೂ
ಇದು ಇದ್ದದ್ರಲ್ಲಿ ಓಲ್ಡೆಸ್ಟ್, ಎಂಟುನೂರೈವತ್ತು ವರ್ಷ ಹಳೆಯ ದೇವಸ್ಥಾನ ಇದು.
ಆಲ್ಮೋಸ್ಟ್ ಅಲ್ಲಿ ಒಂದು ವರ್ಷಕ್ಕೆ ಎಷ್ಟು ಲಕ್ಷ ಜನ ವಿಸಿಟ್ ಮಾಡ್ತಾರೆ ಸರ್?
ಅಂದರೆ ನಮಗೆ ದಿನಕ್ಕೆ ಒಂದು ನೂರು ಜನರ ಒಂದು ಲೆಕ್ಕ ಇಡಬಹುದು.
ಮಲಗ್ತಕ್ಕಂಥ ಕೋಣೆಗಳಿರ್ಬೋದು, ಅದ್ರ ಜೊತೆಗೆ ಅಡುಗೆ ಮಾಡುವಂಥ ಶೈಲಿ, ಆಹಾರ ಪದ್ಧತಿ, ಆಚಾರ ವಿಚಾರ, ಪಾತ್ರೆಗಳ ಶೈಲಿ.
ಈ ಮನೆಗಳಲ್ಲಿ ನಿಮಗೆ ಮೇನ್ ಡೋರು, ಕಂಬಗಳು ಮತ್ತು ವಿಂಡೋ, ಈ ಮೇಲಿನ ಬೀಮ್ ಎಲ್ಲ ರೋಸ್ ವುಡ್ಡು.
ಹ್ಞೂ ಹ್ಞೂ ಓಕೆ.
ಈಗ ಒಂದು ಮೇನ್ ಡೋರ್ ಮಾಡಬೇಕಾದ್ರೆ ನಿಮಗೆ ಆರರಿಂದ ಎಂಟು ಲಕ್ಷ ರೂಪಾಯಿ ಆಗ್ತದೆ.
ಹ್ಞೂ
ಒಂದು ಒಂದು ಖಾಲಿ ಮೇನ್ ಡೋರ್ ಮಾಡೋದಾದರೆ ಆರರಿಂದ ಎಂಟು ಲಕ್ಷ ರೂಪಾಯಿ ಬೇಕಾಗ್ತದೆ.
ಇವಾಗಿನ ರೇಟಿಗೆ. ಓಕೆ. ಹಾಗಾದರೆ ಇದು ಫುಲ್ ಅದರಿಂದಲೇ ಮಾಡಿರೋದಲ್ಲ.
ಹಾಂ, ಎಲ್ಲ ರೋಸ್ ವುಡ್ಡೇ.
ತುಂಬ ಕೋಟ್ಯಾಧಿಪತಿ ಅಂತೀವಲ್ಲ, ಮಿಲಿನಿಯರ್ ಬಿಲಿಯನಿಯರ್ ಅಂತೀವಲ್ಲ, ಹಾಗಾಗಿ.
ಹ್ಞೂ ಹಾಂ, ಅನ್ ಅದೇ ನೆಲ್ಯಾಡಿ ಗುತ್ತು.
ಇದು ಯಾವುದು ಮನೆ ಸರ್? ನಲ್ಲಾಡಿ ಗುತ್ತು.
ಹ್ಞೂ, ಗುತ್ತಿನ ಮನೆಗಳು ಮೂರು ಸಹ ಮೂರು ಸಹ ಇದು ಮೂರು ಗುತ್ತಿನ ಮನೆಗಳೇ.
ಓಕೆ, ಗುತ್ತಿನ ಮನೆಯೇ. ಓಕೆ. ಇಲ್ಲಿ ಚರಕ ಮೂರು ಸಹ. ಇಲ್ಲಿ ಇಲ್ಲಿ ಚರಕ ಎಲ್ಲ ಇಟ್ಟಿದ್ದೀರಾ?
ಹಾಂ, ಅಂದರೆ ಇವರು ಸ್ವಲ್ಪ ನಿಜ ಪರವಾಗಿದ್ದರು, ಚರ ಇದು ಮಗ್ಗದ ಒಂದು ಕೆಲಸ ಮಾಡ್ತಿದ್ರು.
ಹಾಂ ಹಾಂ
ಹಾಗೆ ಅವರು ಯಕ್ಷಗಾನ
ಹಾಗಾಗಿ ಓ, ಪ್ರತಿಯೊಬ್ಬರು ಒಂದೊಂದು ಓ ಒಂದೊಂದು ಕಾನ್ಸೆಪ್ಟು ನಾವೆಲ್ಲೆಲ್ಲ ನೋಡ್ಬೋದು.
ಒಂದೊಂದು ಹಾಗೆ. ಹಾಂ, ಅಂದರೆ ಇವರದ್ದು ಮೂಲ ಅಗ್ರಿಕಲ್ಚರ್. ಇದು ತೊಟ್ಲಿನ ಅಂಗಡಿ, ಇದು ಬಾಟ್ಲ್ ಕಲೆಕ್ಷನ್, ಹಾಗೆ ಸ್ಟ್ರೀಟ್ಗಳು ಇದೆಲ್ಲ.
ಓಕೆ. ಹ್ಞೂ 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 ತೊಟ್ಲಿನ ಅಂಗಡಿ ಇವಾಗ ನೋಡೋದೇ ಇಲ್ವಲ್ಲ, ಇವಾಗ ನೋಡ್ತಾ ಇದೀವಿ ನೋಡಿ.
ಇದು ಅನ್ನ ಬಸಿಯುವಂಥದ್ದು. ಹ್ಞೂ, ಇದು ಇದು ಮುಗಿಯಳುವೆ ನಶ್ಯದ ಅಂಗಡಿ.
ನೆಶಕ್ಕೆ ಒಂದು ಅಂಗಡಿ
ಹಾಂ, ಮುಂಚಿನ ಕಾಲದಲ್ಲಿ ಅದಕ್ಕೊಂದು ಅಂಗಡಿ ಇತ್ತು.
ಸರ್, ಅದಕ್ಕೆ ತೂಕದ ಬಟ್ಟೆ ಎಲ್ಲ ಇಟ್ಟಿದ್ದಾರೆ.
ಹಾಂ, ಅದ್ರಲ್ಲಿ ತೂಕ ಮಾಡಿ, ಹಾಂ ತೂಕ ಮಾಡಿ ನಿಮಗೆ ಕಟ್ಟಿಕೊಡುವಂಥದ್ದು.
ಪುಟಾಣಿ ಇದು ಚಿಕ್ಕದು, ಇಷ್ಟು ಚಿಕ್ಕದು ಅಂದ್ರೆ ಗ್ರಾಮ್ಸ್ ಲೆಕ್ಕನಾ?
ಹಾಂ, ಗ್ರಾಮ್ಸ್ ಲೆಕ್ಕ. ಇದೆಲ್ಲ ಅದು ಸ್ಟೋರೇಜ್ ಮಾಡಲಿಕ್ಕೋಸ್ಕರ.
ಊರ್ ಕಡೆ ಇವಾಗ್ಲೂ ನೆಶ ಹಾಕ್ತಾರೆ ಕೆಲವೊಬ್ರು, ನಾನು ನೋಡಿದೆ ನಮ್ಮೂರ್ ಸೈಡುನು.
ಬಡವರ ಡ್ರಗ್ಸ್.
ಹಾ ಕರೆಕ್ಟ್, ಅದು ಒಂದು ರೀತಿಯಾಗಿ ಡ್ರಗ್ಸ್ ಥರನೇ ಸರ್.
ಹ್ಞೂ, ಇದು ಇದು ಅನ್ನ ಬಸಿಯುವಂಥದ್ದು ಒಂದು ಮಾರ್ಕೆಟು.
ಇದೆಂತ? ಅದಕ್ಕೆ ಒಂದು ಮಾರ್ಕೆಟು. ಓಕೆ.
ಇದು ರೇಡಿಯೋ ಶಾಪು,
ಹ್ಞೂ
ಗ್ರಾಮಫೋನ್ ಮತ್ತು
ಹ್ಞೂ ಇವಾಗ ಮೊಬೈಲ್ ಶಾಪಿಗೆ ಹೆಂಗೆ ಹೋಗ್ತೀವಿ ಹಂಗೆ.
ಹಾಂ ಹಾಗೆ.
ಓ,
ಇದು ರೇಡಿಯೋ ಶಾಪ್ ಮತ್ತು ಗ್ರಾಮಫೋನ್.
ಯಾವ್ಯಾವ ಮಾಡೆಲ್ ಎಲ್ಲ ಇದೆ ಸರ್? ತುಂಬ ಸಿಕ್ಕಾಪಟ್ಟೆ ಮಾಡೆಲ್ ಇದೆ, ಎಲ್ಲ ಥರದ್ದು ಮಾಡೆಲ್ ಇದೆ.
ಇದೆಲ್ಲ ಹಾಂ ಎಲ್ಲ ಉಂಟು. ಫಿಲಿಪ್ಸಿನವರದ್ದುಂಟು,
ಹಾಂ
ಮಾರ್ಗೋ, ತುಂಬ ಕಂಪನಿಗಳು ಉಂಟು ಇದರಲ್ಲಿ.
ಹ್ಞೂ ಮತ್ತು ಆವಾಗ ರೇಡಿಯೋ ಎಲ್ಲರ ಮನೇಲಿ ಇರ್ತಾ ಇರಲಿಲ್ಲ, ನಮಗೆ ಗೊತ್ತಾಗಿರಂಗೆ ಊರಲ್ಲಿ ಒಬ್ರ ಮನೇಲಿ ಇರ್ತಾ ಇತ್ತು.
ಇರಲಿಲ್ಲ ಇರಲಿಲ್ಲ. ಒಬ್ಬರ ಮನೆ ಎರಡು ಮನೆಗಳಲ್ಲಿ ಒಂದು ರೇಡಿಯೋ ಇತ್ತು. ಮತ್ತು ಹಾಂ, ಅದಕ್ಕೆ ಒಂದು ಎರಡು ಬಟ್ಟೆ ಹಾಕಿ ಅದರ ಮೇಲೆ ಹಾಕಿ ಅದನ್ನು ಇಡೋದು.
ಅದನ್ನ ಅವರು ಮನೇಲಿ ಏನಾರ ಖುಷಿ ಇದ್ರೆ ಹಾಕೋರು, ಏನಾರ ಅವರು ಮೂಡಿಲ್ಲ ಅಂದರೆ ಇಲ್ಲ. ಹಾಂ ಹಾಂ
ಅದು ಕರೆಕ್ಟ್ ಒಂದು ಟೈಮಲ್ಲಿ ಓಪನ್ ಆಗೋದು ಮತ್ತು ಬಂದಾಗೋದು, ಹಾಗೆ ಆ ಸಿಸ್ಟಮ್ಗಳಿದೆಲ್ಲ.
ಹೌದು. ಕೆಲವೊಮ್ಮೆ ನೆಟ್ವರ್ಕು ಸಿಗ್ತಾ ಇರಲಿಲ್ಲ, ಇದು ಮಾಡ್ತಾ ಇರಲಿಲ್ಲ.
ಹಾಂ, ಹ್ಞೂ,
ರೇಡಿಯೋ ಇದೆ ಅಂತ ಹೇಳಿದರೆ ಅವರೇ ಸ್ಥಿತಿವಂತರು ಅಂತ. ಮತ್ತೆ ಇನ್ನೊಂದು ಅಂತ ಹೇಳಿದರೆ ವರದಕ್ಷಿಣೆ ರೂಪದಲ್ಲೂ ರೇಡಿಯೋ ಕೊಡ್ತಾಯಿದ್ರು. ನಮ್ಮ ಮಾವ ಏನು ಕೊಟ್ಟಿದ್ರು?
ಕೊಡ್ತಿದ್ರು ಹಾಗೆ.
ರೇಡಿಯೋ ರೇಡಿಯೋ ಕೊಡ್ತಾಯಿದ್ರು.
ಹಾಂ, ಹಾಗೆ ರೇಡಿಯೋ ಅದು ದೊಡ್ಡ ವಿಷಯ.
ಅಯ್ಯೋ ಅಳಿಯಂಗೆ ರೇಡಿಯೋ ಸಿಕ್ಕಿದ್ಯಪ್ಪ, ಸೈಕಲ್ ಸಿಕ್ಕಿದ್ಯಪ್ಪ, ವಾಚ್ ಸಿಕ್ಕಿದ್ಯಪ್ಪ, ಇದೇ ವರದಕ್ಷಿಣೆ ಯಾವಾಗ.
ಹಾಂ, ಹಾಗೆ ಹಾಗೆ.
ಓಕೆ, ಇವಾಗ ಎಲ್ಲಿ ರೇಡಿಯೋ ಎಲ್ಲ ಮೂಲೆ ಗುಂಪಾಯ್ತು, ಎಂತ ಇಲ್ಲ.
ಮೂಲೆ ಗುಂಪಾಗಿ ಈಗ ಎಲ್ಲ ಮೊಬೈಲಿಂದಲೇ ಜೀವನ.
ಓಕೆ, ಇವಾಗ ಎಲ್ಲನೂ ನಾವು ಈ ಥರ ಮ್ಯೂಸಿಯಮಲ್ಲೆಲ್ಲ ನೋಡಬಹುದು.
ಹ್ಞೂ ಅದು ಒಂದು ಕಟ್ಪಾಡಿಯಲ್ಲಿ ಒಂದು ಆಯುರ್ವೇದಿಕ್ ಶಾಲೆ ಬಂದಾಗಿದೆ, ಅದರ ಐಟಮ್ ಎಲ್ಲ ತಂದು ಇಲ್ಲಿ ಇಟ್ಟಿದ್ದೇವೆ.
ಹ್ಞೂ
ಈಗ ನಾವು ಲಾಸ್ಟಿಗೊಂದು ದೇವಸ್ಥಾನ ಮತ್ತೆಲ್ಲ ಆಯಿತು.
ಓಕೆ.
ಇದು ಹಾವಂಜೆ ದೇವಸ್ಥಾನದ ರಥ.
ಹ್ಞೂ
ಅದು ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ, ಅಲ್ಲಿದ್ದು ರಕ್ತೇಶ್ವರಿ.
ಓಕೆ. ಹಾಂ
ಅದು ಮೂಲ ಮೂರ್ತಿಗಿಂತ ದೊಡ್ಡದಾಯ್ತು ಅಂತೇಳಿ ಅದನ್ನು ಇಲ್ಲಿ ಕಳಿಸಿದಂಥದ್ದು.
ಓಕೆ, ಇದು ಹೆಂಗೆ ಎಂಟ್ರೆನ್ಸು?
ಇದು ಇದು ಹರಿಹರ ಮಂದಿರ ಅಂತೇಳಿ ಕೇರಳ ಮತ್ತು ಕರ್ನಾಟಕ ಬಾರ್ಡ್ರಿಂದ ನೀರ್ಗುಂಡ ಪ್ಲೇಸ್ ಕುಶಾಲನಗರ ಅಲ್ಲಿಂದ ತಂದದ್ದು.
ಹ್ಞೂ ಓಕೆ.
ಇದು ಹರಿಹರ ಮಂದಿರ ಅಂತೇಳಿ ಕರ್ನಾಟಕ ಮತ್ತು ಕೇರಳ ಬಾರ್ಡ್ರು, ನೀರ್ಗುಂಡ ಪ್ಲೇಸ್ ಕುಶಾಲನಗರ.
ಹ್ಞೂ ಹ್ಞೂ
ಶೆಣೈರು ಹೋಗುವಾಗ ಇದು ಕಂಪ್ಲೀಟ್ ಮಣ್ಣಲ್ಲಿ ಬಿದ್ದಿತ್ತು. ಮತ್ತು ಅವರಿಗೆ ದೇವಸ್ಥಾನ ಕಟ್ಟಲಿಕ್ಕೆ ಹಣ ಕೊಟ್ಟು ಇದನ್ನು ಇಲ್ಲಿಗೆ ತಂದದ್ದು. ಇದು ನಾವು ಹಾಕಿದಂಥ ಮರಗಳು. ಅಂದರೆ ಇದು ಬಿದ್ದಾಗ ಪ್ಲೈನ್ ಇತ್ತಲ್ಲ, ಎಲ್ಲ ತಗೊಂಡೋಗಿ ಬೆಂಕಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಅದೇ ಟೀಚರ್ ನೋಡಿ ಇಲ್ಲಿ ಮಾಡಿದಂಥದ್ದು ನಾವು.
ಓಕೆ ಸರ್, ಈ ಥರ ಡಿಸೈನ್ ಇವಾಗಲೂ ಮಾಡೋರು ಇದ್ದಾರಾ?
ಇದ್ದಾರೆ. ಇದು ಕೇರಳ ಶೈಲಿ, ಹಾಂ ಶೈಲಿ.
ರೀಕ್ರಿಯೇಟ್ ಮಾಡೋರು ಕೇರಳ ಶೈಲಿದ್ದು.
ಇದು ಇದು ಒರಿಜಿನಲ್. ಇದು ವಿಷ್ಣು ಪುರಾಣ, ವಿಷ್ಣುವಿನ ಕಥೆಗಳು.
ಹಾಂ.
ಇದು ಶಿವಪುರಾಣ, ಶಿವನ ಕಥೆಗಳು.
ಓ ಮೈ ಗಾಡ್.
ಗರ್ಭಗುಡಿಯಲ್ಲಿದ್ದದ್ದು ವೀರಭದ್ರ.
ಹ್ಞೂ
ಇದು ಕಪಾಲಿಗರು ಅಂತ ಹೇಳ್ತೇವಲ್ಲ, ಅವರು ಪೂಜೆ ಮಾಡ್ತಿದ್ದ ಜಾಗಗಳು.
ಹ್ಞೂ
ಅಂದರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ಅಂದರೆ ಇದು ಗಂಡಬೇರುಂಡ ವಿಜಯನಗರ ಸಾಮ್ರಾಜ್ಯ, ಇದು ಹೊಯ್ಸಳ ಯಾಲಿ.
ಹ್ಞೂ ಹ್ಞೂ ಓಕೆ. ಹಾಂ.
ಹಾಗಾಗಿ ಇದನ್ನು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದಂತ ಹೇಳ್ಬೋದು ಇದನ್ನು.
ಓ, ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಅದನ್ನು ಸಿಂಬಲ್ ಕಂಪಲ್ಸರಿ ಎಲ್ಲ ಕೆತ್ತನೆಗಳಲ್ಲಿ ನೋಡ್ಬೋದಿತ್ತು.
ಹಾಂ, ಸಿ ಕಂಪಲ್ಸರಿ ಇತ್ತು. ಮೈಸೂರು ಮೈಸೂರು ಸಿಂಬಲ್ ಅದು.
ಓಕೆ. ಹಾಂ ಹಾಂ ಹಾಂ.
ಇದರ ಮೂಲತಃವಾಗಿ ಶಿವನ ಲಕ್ಷ್ಮಿ ಮತ್ತು ಈಶ್ವರನ ಒಂದು ಇದುಂಟು.
ಓಕೆ. ಹಾಂ ಹಾಂ.
ಹಾಗಾಗಿ ಶಿವ ಇಲ್ಲಿ ಇರ್ಬೋದು ಅಂತೇಳಿ.
ಹ್ಞೂ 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 ಸರ್, ಕೇರಳದ್ದು ಮಾದರಿ ಕಂಪ್ಲೀಟಾಗಿ ಇದೇ ರೀತಿಯಾಗಿ ಬರುತ್ತೆ.
ಹಾಂ, ಇದೇ ಬರುತ್ತೆ.
ಕೂರಂತ ಆಸನಗಳೇ ಇರ್ಬೋದು ಎಲ್ಲಾನು.
ಹಾಂ, ಇದು ಇವರು ನಾಥಪಂಥದವರು, ಶಿವನ ಆರಾಧಕರು.
ಹ್ಞೂ ಓಕೆ, ನಾಥ ಅಂತ ಹೇಳಿದ್ರೆ ಸರ್?
ಆದಿತ್ಯನಾಥ ಶಿವನ ಆರಾಧಕರು, ನಾಥಪಂಥ ಹೇಳಿದರೆ ಅವರು.
ಹಾಂ ಹಾಂ, ನಾಥ ಪಂಥ ಅಂತ ಹೇಳ್ತಾರೆ. ಓಕೆ.
ಇದೆಲ್ಲ ಪಂಥಗಳುಂಟು.
ಓ, ಅಲ್ಲಿ ಬೇರೆ ಬೇರೆ ರೀತಿಯಾದ ಪಂಥಗಳು ಬರುತ್ತೆ ಶಿವನ ಬೆ
ಹಾಂ, ಶಿವನ ಆರಾಧ ವೈಷ್ಣವರು ಮತ್ತು ಶಿವರು.
ಓಕೆ. ಹಾಂ ಹಾಂ.
ಇಲ್ಲಿ ಸಹ ಹಾಗೆ, ಇದು ಶಿವ, ಇದು ವೈಷ್ಣವ.
ಹ್ಞೂ ಹ್ಞೂ ಏನು ಕಲೆ ಮಾಡಿದ್ದಾರೆ ಸರ್, ಸಖತ್ತಾಗಿದೆ.
ಹಾಂ, ಇದು ಇದ್ದದ್ರಲ್ಲಿ ಓಲ್ಡೆಸ್ಟ್, ಎಂಟುನೂರೈವತ್ತು ವರ್ಷ ಹಳೆಯ ದೇವಸ್ಥಾನ ಇದು. ಇಲ್ಲಿ ಇರುವಂಥದ್ದು ಹಳೆತ್ತಂತ ಹೇಳಿದ್ರೆ ಇದು ಎಂಟುನೂರೈವತ್ತು ವರ್ಷದ್ದು ಹಳೆಯದು
ನಾವಿರೋದು ಎಂಟುನೂರು ವರ್ಷದ್ದು, ಎಂಟುನೂರೈವತ್ತು ವರ್ಷದ್ದು ಹಳೇದು ಮರಮುಟ್ಟುಗಳು ಹೇಗಿದೆ ಹಾಗಾದರೆ, ಎಷ್ಟು ಕ್ವಾಲಿಟಿಯಾಗಿ ಯೂಸ್ ಮಾಡಿದ್ದಾರೆ ಅವಾಗ, ಸೆಲೆಕ್ಷನ್ ಎಲ್ಲ ಹೇಗಿತ್ತು.
ದೇವಸ್ಥಾನಗಳು. ಹ್ಞೂ, ಇದು ಮಾಡಿದ್ದಾರೆ ನೋಡಿ. ಹ್ಞೂ
ಮತ್ತು ಎಂಟುನೂರೈವತ್ತು ವರ್ಷದ ಕಲೆ ನೋಡ್ಬೋದು, ನಮ್ಮ ಕಲೆಗಾರರ ಕೈಚಳಕನ್ನು ಇಲ್ಲಿ ನೋಡ್ಬೋದು.
ಹ್ಞೂ
ಎಷ್ಟು ಸೂಕ್ಷ್ಮವಾದ ಕೆತ್ತನೆಗಳನ್ನ ಕೆತ್ತಿದ್ದಾರಲ್ಲ ಸರ್, ವಾವ್.
ಕೆತ್ತಿದ್ದಾರೆ. ಒಂದು ದೇವಸ್ಥಾನದ ಮೂರ್ತಿ ದೊಡ್ಡದೇ, ಅಲ್ಲಿದ್ದು ಮೂಲ ಮೂರ್ತಿಗಿಂತ ದೊಡ್ಡದಾಯ್ತು ಅಂತೇಳಿ ಅದನ್ನು ಇಲ್ಲಿ ಕಳಿಸಿದ್ದಂತ.
ಹಾಂ. ಸುಭಾಷ್ ಸರ್, ಇದುವರೆಗೂ ಇಲ್ಲಿ ಎಷ್ಟು ಜನ ವಿಸಿಟ್ ಮಾಡಿದ್ದಾರೆ ಸರ್? ಯಾವ್ಯಾವ ಭಾಗದಿಂದ ಬಂದಿದ್ದಾರೆ?
ಎಲ್ಲ ಕಡೆ ಫಾರಿನರ್ಸ್ ಮತ್ತು ನಮಗೆ ಜಾಸ್ತಿಯಾಗಿ ಹೈದ್ರಾಬಾದ್, ಬಾಂಬೆ, ಮಹಾರಾಷ್ಟ್ರ ಇಲ್ಲಿ ಕಡೆಯಿಂದಲೂ ಬರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಇಲ್ಲಿ ಲೋಕಲ್ಸು ಇದ್ದಾರೆ.
ಹಾಗಾದರೆ ಗೈಡು ಕನ್ನಡ, ಹಿಂದಿ, ಇಂಗ್ಲೀಷ್?
ಮೂರು ಥರದಲ್ಲಿ ಗೈಡ್ ಉಂಟು.
ಓಕೆ.
ಆದರೆ ಗೈಡ್ ಬ ಮಾಡೋದಾದರೆ ಒಂದು ಬೆಳಿಗ್ಗೆ ಬರಬೇಕು ಬೇಗ, ಒಂದು ಎರಡು ಗಂಟೆಗೆ.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಗ್ರೂಪ್ ಒಂದು ಇಪ್ಪತ್ತು ಮೂವತ್ತು ಜನರಿಗೆ ಗ್ರೂಪ್ ಇದ್ದರೆ ನಾವು ಗೈಡ್ ಮಾಡ್ತೇವೆ.
ಓಕೆ
ಇಲ್ಲದಿದ್ದರೆ ಒಬ್ಬರೇ ಇಬ್ಬರೇ ಮಾಡೋದಾದರೆ ಸಾಧಾರಣ ಎರಡು ಗಂಟೆಯಿಂದ ಎರಡೂವರೆ ಗಂಟೆ ಟೈಮ್ ತಾಗ್ತದೆ.
ಓಕೆ. ಆಲ್ಮೋಸ್ಟ್ ಅಲ್ಲಿ ಒಂದು ವರ್ಷಕ್ಕೆ ಎಷ್ಟು ಲಕ್ಷ ಜನ ವಿಸಿಟ್ ಮಾಡ್ತಾರೆ ಸರ್?
ಅಂದರೆ ಈಗ ಈಗ ಸ್ವಲ್ಪ ಅಷ್ಟು ಇದು ಪಬ್ಲಿಸಿಟಿ ಇಲ್ಲ, ಈಗ ಸ್ವಲ್ಪ ಪಬ್ಲಿಸಿಟಿ ಆಗ್ತಾ ಉಂಟು.
ಹ್ಞೂ ಓಕೆ
ಅಂದರೆ ನಮಗೆ ದಿನಕ್ಕೆ ಒಂದು ನೂರು ಜನರ ಒಂದು ಲೆಕ್ಕ ಇಡಬಹುದು.
ಓಕೆ, ಅಷ್ಟೇ ಬರ್ತಾ ಇರೋದು.
ಹಾಂ ಹಾಂ ಅಷ್ಟೇ.
ಹಾಂ, ಅದ್ರ ಜೊತೆಗೆ ಇಲ್ಲಿ ಶಾಲಾ ಕಾಲೇಜುಗಳ ಮಕ್ಕಳು ಬಂದರೆ ಹೇಗೆ ಸರ್ ಏನು?
ಶಾಲಾ ನಮ್ಮದು ಶಾಲೆಯ ಮಕ್ಕಳಿಗೆ ಮತ್ತು ಪ್ರೈವೇಟ್ ಮತ್ತು ಗೌರ್ಮೆಂಟಿಗೆ ಬೇರೆ ಬೇರೆ ಇದು ಉಂಟು.
ಹ್ಞೂ ಹ್ಞೂ
ಪ್ರೈವೇಟ್ ಆದರೆ ಅರವತ್ತು ರೂಪಾಯಿ, ಗೌರ್ಮೆಂಟ್ ಶಾಲೆ ಆದರೆ ಮೂವತ್ತು ರೂಪಾಯಿಗಳು.
ಓಕೆ.
ಮತ್ತು ಕಾಲೇಜ್ ಮಕ್ಕಳಿಗಾದರೆ ನೂರೈವತ್ತು ರೂಪಾಯಿ
ಓ, ಅಷ್ಟು ರೀಸನೇಬಲ್ ಪ್ರೈಸೇ.
ಪ್ರೈಸ್ಗಳು.
ಇಷ್ಟೆಲ್ಲ ನೋಡಬೇಕು ಅಂತ ಹೇಳಿದರೆ ಮೂವತ್ತು ರೂಪಾಯಿ ತುಂಬ ಕಡಿ ಬೆಲೆ ಕಟ್ಟೋಕ್ಕಾಗಲ್ಲ.
ಹಾಂ, ಅಂದರೆ ಇಲ್ಲಿ ನೋಡುವುದಾದರೆ ಮಿನಿಮಮ್ ಒಂದೂವರೆ ಗಂಟೆ ಬೇಕಾಗ್ತದೆ. ಮತ್ತು ನಮ್ಮ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಮೂರುವರೆ ಗಂಟೆ ತನಕ ಟಿಕೆಟ್ ಓಪನ್ ಇರ್ತದೆ.
ಮಿನಿಮಮ್ ಎಲ್ಲ ನೋಡ್ತೀನಿ ಅಂತ ಹೇಳಿದರೆ. ಹ್ಞೂ ಹ್ಞೂ
ಐದು ಗಂಟೆಗೆ ಮ್ಯೂಸಿಯಂ ಕ್ಲೋಸ್ ಆಗಿರ್ತದೆ.
ಓಕೆ. ಯಾವತ್ತು ಸರ್ ರಜಾ ದಿನ?
ಸೋಮವಾರ ಸೋಮವಾರ ಒಂದು ದಿವಸ ರಜೆ ದಿನಗಳು, ಮತ್ತು ದೀಪಾವಳಿಯ ಮೂರು ದಿವಸ ರಜೆ ಇರ್ತದೆ, ಮತ್ತು ಎಲ್ಲ ದಿನಗಳಲ್ಲಿ ಓಪನ್ ಇರ್ತದೆ.
ಸೋಮವಾರನಾ? ಓಕೆ. ಹ್ಞೂ ಹಾಂ, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ರಿ ಸರ್. ತುಂಬ ಚೆನ್ನಾಗಿ ಹೇಳಿದ್ರಿ ಮಾಹಿತಿನ.
ಹ್ಞೂ.
ನಮ್ಮ ಕರ್ನಾಟಕ ಜನತೆಗೆ ಒಂದು ಸ್ಥಳೀಯಲ್ಲಿ ಸಿಗುವಂತಹ ಇನ್ಫಾರ್ಮೇಷನ್ ಯಾವ ರೀತಿ ಇರುತ್ತೆ, ಆಯಾಯ ಭಾಗದಲ್ಲಿರುವಂಥ ಜನಜೀವನ ಪದ್ಧತಿ ಆಗಿರೋದು, ಮನೆ ಆಗಿರ್ಬೋದು, ಅದ್ರ ಜೊತೆಗೆ ಅಲ್ಲಿನ ಇತಿಹಾಸ ಏನು, ಊಹಾಪೋಹಗಳೇನಿರುತ್ತೆ, ಇತಿಹಾಸಕ್ಕೆ ಏನು ಹೇಳ್ತಾರೆ, ದಾಖಲೆಗಳಲ್ಲಿ ಏನಿದೆ ಅಂತ ಕಂಪ್ಲೀಟ್ ಸಮಗ್ರವಾದಂಥ ಮಾಹಿತಿನ ನೀವು ಕೊಟ್ರಿ. ಯಾರೆಲ್ಲ ಉಡುಪಿಗೆ ಬರ್ತೀರಾ, ಯಾರೆಲ್ಲ ಕರಾವಳಿಗೆ ಬರ್ತೀರಾ, ಅದು ಬೇರೆ ಭಾಗದಲ್ಲೇ ಇರ್ಬೋದು. ಒಮ್ಮೆ ಈ ಸಲ ಬೇಸಿಗೆ ರಜಕ್ಕಾದರೂ ಸರಿ, ಯಾವತ್ತಾದರೂ ಒಂದಿನ ಸರಿ, ಲೈಫಲ್ಲಿ ಒಂದು ಸಲನೂ ಸರಿ, ಹೆರಿಟೇಜ್ ವಿಲೇಜ್ ಉಡುಪಿಯ ಮಣಿಪಾಲಿರುವಂತಹ ಹೆರಿಟೇಜ್ ವಿಲೇಜ್ಗೆ ನೀವು ವಿಸಿಟ್ ಮಾಡಲೇಬೇಕು. ಇಲ್ಲಿನ ವೈಭವ, ವೈಭೋಗ ಮತ್ತು ಹಳೆ ಕಾಲದ ಪುರಾತನ ಕಾಲದ ಲೋಕಕ್ಕೆ ಹೋಗ ಹೋದಂಗಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ಹಿಂದೆ ಕಾಣಿಸ್ತಾ ಇರೋದು ಬರೋಬ್ಬರಿ ಎಂಟುನೂರು ಐವತ್ತು ವರ್ಷಗಳ ಹಿಂದಿನ ಒಂದು ದೇವಸ್ಥಾನ.
ದೇವಸ್ಥಾನಗಳು.
ಯಾವ ರೀತಿ ಇದೆ ಇದು ಚಿತ್ರದಲ್ಲಿ ನೋಡಿದ್ರೆ ಸಾಕಾಗುತ್ತಾ ಅಥವಾ ವಿಡಿಯೋದಲ್ಲಿ ನೋಡಿದ್ರೆ ಮುಗಿದು ಬಿಡುತ್ತಾ? ಇಲ್ಲಿ ಬರಬೇಕು, ಫೀಲ್ ಮಾಡಬೇಕು, ಸುತ್ತಬೇಕು. ಒಂದೊಂದು ಮನೆಗೆ ಹೋದರೆ ಒಂದೊಂದು ಬಂಗ್ಲೆ, ಒಂದೊಂದು ಮನೆಗೆ ಹೋದರೆ ಒಂದೊಂದು ಅರಮನೆ, ಒಂದೊಂದು ಮನೆಗೆ ಹೋದರೆ ಅಲ್ಲಿ ಹಂಚಿನ ಶೈಲಿ ಇರ್ಬೋದು, ಮಹಡಿಯ ಶೈಲಿ ಇರ್ಬೋದು, ಅಥವಾ ಮನೆಗಳ ಹಜಾರದ ಶೈಲಿ ಇರ್ಬೋದು, ಕೂರುವಂಥ ಆಸನಗಳ ಶೈಲಿ ಇರ್ಬೋದು, ಮಲಗ್ತಕ್ಕಂಥ ಕೋಣೆಗಳಿರ್ಬೋದು, ಅದ್ರ ಜೊತೆಗೆ ಅಡುಗೆ ಮಾಡುವಂಥ ಶೈಲಿ, ಆಹಾರ ಪದ್ಧತಿ, ಆಚಾರ ವಿಚಾರ, ಪಾತ್ರೆಗಳ ಶೈಲಿ, ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ನೀವು ನೋಡ್ಬೋದು. Thank you, thank you so much sir.
ನಮಸ್ತೆ. ನಮಸ್ತೆ.
ಇಂಥ ಬಿಸಿಲು ಕಾಲದಲ್ಲೂ ಬಂದು ದಣಿಯದಂಗೆ ನಮ್ಮನ್ನು ದಣಿಸ್ದಂಗೆ ವಿಚಾರಗಳಿಂದ ಹೊಟ್ಟೆ ತುಂಬಿಸಿದ್ರ, ತುಂಬ thank you ಸರ್.
ನಮಸ್ತೆ.
ಮತ್ತೆ ಸಿಗೋಣ sir.
ಹ್ಞೂ, Okay, thank you.